Welcome back to my channel ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾದ, ತುಂಬ ಶಕ್ತಿಯುತವಾದ ಒಂದು ಮೂಲ ಮಂತ್ರನ ಶೇರ್ ಮಾಡ್ತಾ ಇದ್ದೀನಿ. ವಾರಾಹಿ ದೇವಿ ಬಂದು ನಮ್ಮ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಗೂ ಸಂಬಂಧಿಕರಿಂದ, ಶತ್ರುಗಳಿಂದ ಏನಾದರೂ ಭಯ ಪಡ್ತಾ ಇದ್ದರೆ, ನಮ್ಮ ಆರ್ಥಿಕ ಸಮಸ್ಯೆಗಳು ತುಂಬ ಬಿಕ್ಕಟ್ಟಿನ ಪರಿಸ್ಥಿತಿಯಲ್ಲಿದ್ದರೆ, ಇವುಗಳಿಗೆಲ್ಲನೂ ತಾಯಿಯ ಮಂತ್ರಗಳನ್ನ ನಾವು ಆ ತಾಯಿಯ ನಾಮಗಳನ್ನ ಹೇಳ್ಕೊಂಡ್ರೆ ಸಾಕು, ಎಲ್ಲ ಕಷ್ಟಗಳಿಂದ ಕೂಡ ಪರಿಹಾರ ಸಿಗುತ್ತೆ. ಆದರೆ ನಾವು ನಂಬಿಕೆ ಇಟ್ಟು ಈ ತಾಯಿಯನ್ನು ಆರಾಧಿಸಬೇಕು. ಯಾವಾಗಲೂ ನಾವು ಅಂದ್ಕೊಳ್ತಾ ಇರ್ತೀವಿ ಸ್ನೇಹಿತರೆ, ಮೂಲ ಮಂತ್ರನ ಹೇಳ್ಕೊಂಡಿದ್ದೀವಿ, ತಾಯಿಯ ನಾಮಗಳನ್ನ ಹೇಳ್ಕೊಳ್ತಾ ಇದ್ದೀವಿ, ಆದರೆ ನಮಗೆ ಪ್ರತಿಫಲ ಅನ್ನೋದು ಸಿಗ್ತಾ ಇಲ್ಲ ಅಂತಂದ್ಬಿಟ್ಟು ತುಂಬ ಜನ ಹೇಳ್ಕೊಳ್ತಾ ಇರ್ತಾರೆ. ನೋಡಿ, ನಾವು ಯಾರಿಗೋ ಒಬ್ರಿಗೆ ಏನೋ ಕೊಡ್ತೀವಿ, ಮತ್ತು ಅವರಿಂದ ನಾವು ಏನೋ ಪಡ್ಕೊಳ್ಬೇಕು ಅನ್ನುವ ಒಂದು ಎಕ್ಸ್ಪೆಕ್ಟೇಷನ್ನಲ್ಲಿ ಇರ್ತೀವಿ. ಪ್ರತಿಯೊಬ್ಬರ ಮನಸ್ಥಿತಿನೂ ಅದೇ ರೀತಿಯಲ್ಲೇ ಇರುತ್ತೆ. ಆದರೆ ನಾವು ತಾಯಿ ಹತ್ರ ಕೇಳ್ಕೊಳ್ಳುವಾಗ ನಮ್ಮ ಒಂದು ಶ್ರದ್ಧಾಭಕ್ತಿಯಿಂದ ನಂಬಿಕೆ ಇಟ್ಟು ಹೇಳೋದ್ರಿಂದ ತಾಯಿ ಇದನ್ನೆಲ್ಲ ಆಲಿಸಿ ನಮ್ಮ ಕಷ್ಟಗಳನ್ನ ದೂರ ಮಾಡ್ತಾಳೆ. ಅದಕ್ಕೂ ಮುಂಚೆ ಇಲ್ಲಿ ಇನ್ನೊಬ್ಬರ ಕಮೆಂಟು ಓದೋಣ. ತುಂಬ ಸೀರಿಯಸ್ ಆಗಿತ್ತು, ಪ್ರಜ್ಞೆನೇ ಇರಲಿಲ್ಲ. ನಾನು ಮನೆಯಿಂದ ಹಾಸ್ಪಿಟಲ್ಗೆ ಹೋಗುವಾಗ ವಾರಾಹಿ ಅಮ್ಮನ ನರ್ಪವಿ ನಮಃ ಎಂದು ಹೇಳ್ಕೊಳ್ತಾ ಕಾಪಾಡಮ್ಮ ಎಂದು ಹೇಳ್ಕೊಂಡು ಹೋದೆ. ನಾನು ಚೆನ್ನಾಗಿ ಮನೆಗೆ ಬಂದೆ. ತುಂಬ thanks ಅಕ್ಕ ನಿಮಗೆ, ಅಮ್ಮ ನಿಮಗೆ ಕೋಟಿ ಕೋಟಿ ವಂದನೆ ವಾರಾಹಿ ಅಮ್ಮ ಅಂತ ಹೇಳ್ತಾ ಇದ್ದಾರೆ. ನಮಗೆ ಆರೋಗ್ಯ ಕೂಡ ಎಷ್ಟು ಮುಖ್ಯ ಸ್ನೇಹಿತರೆ. ಎಲ್ಲ ಚೆನ್ನಾಗಿರ್ಬೇಕಾದ್ರೆ ನಮಗೆ ಆರೋಗ್ಯ ಕೆಟ್ಟೋದ್ರೆ ಅದಕ್ಕಿಂತ ದೌರ್ಭಾಗ್ಯ ಇನ್ನೊಂದಿರಲ್ಲ. ಅದಕ್ಕೋಸ್ಕರ ಆರೋಗ್ಯ ಕೂಡ ತುಂಬ ಮುಖ್ಯ. ಸಾಕಷ್ಟು ಜನ ನಮಗೆ ಎಲ್ಲ ಪ್ರಾಪರ್ಟಿ ನಮ್ಮ ಒಂದು ದೊಡ್ಡವರ ಅಂದರೆ ನಮ್ಮ ಅತ್ತೆ ಮಾವ ಅವರ ಹತ್ರ ಇದೆ, ಆದರೆ ಅವ್ರು ನಮ್ಗೆ ಕೊಡ್ತಾ ಇಲ್ಲ, ಮನೆಯಿಂದ ವಾಪಸ್ ಹೋಗು ಅಂತ ಹೇಳ್ತಾ ಇದ್ದಾರೆ. ನಾವು ಸ್ವಲ್ಪನೇ ಜಾಗ ಇತ್ತು ಕಟ್ಕೊಳ್ಳೋದಕ್ಕೆ, ಅದನ್ನು ಕೂಡ ಅವ್ರು ಬಿಡ್ತಾ ಇಲ್ಲ. ಈ ರೀತಿ ಹಲವಾರು ಸಮಸ್ಯೆಗಳು ಸ್ನೇಹಿತರೆ. ಭೂಮಿ ಇದೆ, ಆದರೆ ಅದರಿಂದ ನಾವು ಏನೇ ಒಂದು ಮಾಡೋದಕ್ಕಾಗ್ತಾ ಇಲ್ಲ, ತುಂಬ ಕಷ್ಟಪಡ್ತಾ ಇದ್ದೀವಿ ಅಂತಂದ್ಬಿಟ್ಟು ಸಾಕಷ್ಟು ಜನ ನೋವು ತಿಂತಾ ಇದ್ದಾರೆ. ನೋಡಿ, ಅದಕ್ಕೆಲ್ಲದಕ್ಕೂ ನಮಗೆ ಈ ಶತ್ರುಗಳ ಭಯದಿಂದ, ಈ ಹಣಕಾಸಿನ ಸಮಸ್ಯೆಗಳು ಹೇಳ್ದೆ ನಾನೀಗ, ಈ ಕೋರ್ಟು ಕಚೇರಿಗಳು ಅಲೀತಾ ಇದ್ದೀವಿ, ನಮ್ಮದೇ ಆಸ್ತಿ ಇದ್ರೂ ಅಂತಂದ್ಬಿಟ್ಟು. ಅದಕ್ಕೆಲ್ಲನೂ ನಾವು ತಾಯಿಯಲ್ಲಿ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕಾಗುತ್ತೆ. ಅದು ಎಷ್ಟು ನ್ಯಾಯಯುತವಾಗಿರುತ್ತೆ ಅನ್ನೋದು ತಾಯಿಗೂ ಕೂಡ ಗೊತ್ತಾಗುತ್ತೆ ಸ್ನೇಹಿತರೆ. ನಾವು ಕೇಳ್ಕೊಂಡಿದ್ದೆಲ್ಲ ಸಿಗಬೇಕು ಅಂದರೆ ಇನ್ನು ಪ್ರಪಂಚದಲ್ಲಿ ನಾವೇ ದೇವರಾಗ್ಬಿಡ್ತೀವಿ. ಅದಕ್ಕೋಸ್ಕರ ಏನು ಕೊಡಬೇಕು ಏನು ಬೇಡ ಅನ್ನೋದು ಕೂಡ ದೇವ್ರಿಗೆ ಗೊತ್ತಿರುತ್ತೆ. ಈ ಒಂದು ನಾವು ಎಲ್ಲ ಕರೆಕ್ಟಾಗಿದ್ದು ಕೇಳ್ಕೊಳ್ಳೋದ್ರಿಂದ ಈ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇರಬಹುದು. ಈ ಮಂತ್ರನ ಪ್ರತಿನಿತ್ಯ ಸ್ನೇಹಿತರೆ ದಿನಕ್ಕೆ ಇಪ್ಪತ್ತೊಂದು ಬಾರಿ ನೀವು ಒಮ್ಮೆ ಬರ್ಕೊಳ್ಳಿ ಸಾಕು. ಒಂದು ದಿನ ಬರೆದುಬಿಟ್ಟು ಪ್ರತಿನಿತ್ಯ ಈ ಮಂತ್ರನ ಹೇಳ್ಕೊಳ್ಬೇಕಾಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದಾಗ ಹೇಳ್ಕೊಳ್ಳೋದು ತುಂಬ ಅಂದರೆ ತುಂಬ ಮುಖ್ಯ. ಇಲ್ಲಾಂದರೆ ಪ್ರತಿನಿತ್ಯ ನೀವು ವಾರಾಹಿ ದೇವಿಯನ್ನು ಆರಾಧನೆ ಮಾಡ್ತಾ ಇದ್ದೀವಿ ಅನ್ನೋರಾದರೆ ಯಾವಾಗಲೂ ಪ್ರತಿನಿತ್ಯದ ಪೂಜೆ ಮಾಡುವಾಗ ತಾಯಿಯನ್ನು ನೆನೆಸ್ಕೊಳ್ತಾ ಒಂದೇ ಒಂಚೂರು ಬೆಲ್ಲದ ತುಂಡನ್ನು ಕೈಯಲ್ಲಿಟ್ಕೊಂಡು ಹೋಂ ಶತ್ರು ಸಂಹಾರಿ ಶಂಖಧಾರಿಣಿ ಮಮ ಮಾತ್ರೆ ಹ್ರೀಂ ಧೂಂ ವಂ ಸರ್ವರಿಷ್ಟಂ ನಿವಾರಾಯ ನಿವಾರಾಯ ಹೋಂ ಪಟ್ ಅಂತ ಹೇಳ್ಕೊಳ್ಳಿ ಸ್ನೇಹಿತರೆ. ಒಂದು ಸಾರಿ ಫಸ್ಟು ಬರೆದ್ಬಿಡಿ ಇಪ್ಪತ್ತೊಂದು ಬಾರಿ. ಮೊದಲಿಗೆ ನಿಮ್ಮ ಒಂದು ಬೀಜ ಮಂತ್ರಗಳು ಬರೆಯೋದಕ್ಕೆ ಒಂದು ಬುಕ್ ಇಟ್ಕೊಂಡಿರ್ತೀರಲ್ವ, ಅದನ್ನು ಅದರಲ್ಲಿ ಇದನ್ನು ಬರೆದುಬಿಟ್ಟು ಪ್ರತಿನಿತ್ಯ ಹೇಳ್ಕೊಳ್ತಾ ಬನ್ನಿ. ನಾವು ಎಷ್ಟು ದಿನ ಹೇಳ್ಕೊಳ್ಬೇಕು ಅನ್ನೋದು ನಿಮಗೆ ಬಿಟ್ಟಿದ್ದು. ಯಾಕಂದರೆ ಏನಾದರೂ ಒಂದು ಕೋರಿಕೆನ ನೀವು ಕೇಳ್ಕೊಂಡಿದ್ರೆ ಆ ಕೋರಿಕೆ ನೆರವೇರುವವರೆಗೂ ನಾವು ಈ ಮಂತ್ರನ ಹೇಳ್ಕೊಳ್ಬಹುದು. ಹೇಳ್ಕೊಳ್ತಾ ಹೇಳ್ಕೊಳ್ತಾ ನಮಗೆ ಒಂದು ಸಮಾಧಾನ ಆಗುತ್ತೆ ಸ್ನೇಹಿತರೆ. ತುಂಬ ಬಿಕ್ಕಟ್ಟಿನಲ್ಲಿದ್ದೀವಿ, ಯಾರು ನಮಗೆ ಸಮಾಧಾನ ಮಾಡಲ್ಲ ಅನ್ನುವಾಗ ಕೂಡ ತುಂಬ ದುಃಖದಲ್ಲಿದ್ದಾಗ ಈ ಮಂತ್ರನ ಹೇಳ್ಕೊಂಡ್ರೆ ನಿಮಗೆ ಸಾಕಷ್ಟು ಸುಧಾರಣೆ ಆಗುತ್ತೆ. ತಾಯಿನೇ ನಮ್ಮ ಜೊತೆ ಬಂದು ನಮಗೆ ಸಾಂತ್ವನ ಹೇಳುವಷ್ಟು ತೃಪ್ತಿ ಆಗುತ್ತೆ. ಅದಕ್ಕೋಸ್ಕರ ತಪ್ಪದೆ ನೀವು ಈ ಮಂತ್ರನ ಹೇಳ್ಕೊಳ್ಳಿ. ಇದರಿಂದ ಎಷ್ಟೊಂದು ಲಾಭಗಳು ಬರುತ್ತೆ ಅನ್ನೋದು ನೀವು ನೋಡಬಹುದು. ಸಾಕಷ್ಟು ಜನಕ್ಕೆ ಕೆಲಸದ ಮೇಲೆ ಅಂದರೆ ಇಂಟರ್ವ್ಯೂಗೆ ಅಂತ ಹೋಗುವಾಗ ಇಂಟರ್ವ್ಯೂ ಅಟೆಂಡ್ ಮಾಡೋದಕ್ಕೆ ತುಂಬ ಭಯ ಪಡ್ತಾ ಇರ್ತಾರೆ. ನಮಗೆ ಯಾವ ಥರ ನಾವು ಅಟೆಂಡ್ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ ಅನ್ನುವ ಸಮಯದಲ್ಲೂ ಹೇಳ್ಕೊಳ್ಬಹುದು. ಕೆಲಸಗಳ ಹತ್ತಿರ ಕೊಲೀಗ್ಸ್ ಹತ್ರ ತುಂಬ ಕಷ್ಟಪಡ್ತಾ ಇರ್ತಾರೆ. ಹಿತಶತ್ರುಗಳು ಅಂತ ಹೇಳ್ತೀವಿ ನೋಡಿ ಸ್ನೇಹಿತರೆ, ಎಲ್ಲ ಕಡೆನೂ ಇರ್ತಾರೆ. ಮೇಲ್ಮೇಲೆ ಚೆನ್ನಾಗಿರ್ತಾರೆ, ಕೆಳಗೆ ಕುತಂತ್ರಗಳನ್ನ ಒಳಗಡೆನೆ ಕುತಂತ್ರಗಳನ್ನ ಮಾಡ್ತಾ ಇರ್ತಾರೆ. ಅಂಥವರು ನಿಮ್ಗೆ ಗೊತ್ತಿದ್ರೂ ಕೂಡ ನೀವು ಈ ಮಂತ್ರನ ಹೇಳ್ಕೊಳ್ಬಹುದು. ಹಿತಶತ್ರುಗಳಿಂದ ಕೂಡ ನಾವು ಕಾಪಾಡಿಕೊಂಡು ಬರಬಹುದು. ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.